ಹಾಗಿದ್ರೆ ಮಂಡ್ಯಗೆ ಯಾಕೆ ತರಲಿಲ್ಲ ನೀವು ಯೋಜನೆಗಳನ್ನ? ನರ್ಮ್ ಯೋಜನೆ ಮಂಡ್ಯ ಜಿಲ್ಲೆಗೆ ಏನಕ್ಕೆ ತರಲಿಲ್ಲ ತಾವು? ಮೈಸೂರಿಗೆ ನಾನು ತಂದೆ, ನಾನು ಕೊಟ್ಟಿರೋದು ಈ ಕೊಡುಗೆ ಅಂತಿರಲ್ಲ ನೀವು ನಮ್ಮ ಕಾಂಗ್ರೆಸ್ ಸರ್ಕಾರದ ಯೋಜನೆಗಳನ್ನ. ಮಂಡ್ಯಗೆ ನಿಮ್ಮದೇ ಕ್ಷೇತ್ರ, ನಾನು ಮಂಡ್ಯದ ಮಣ್ಣಿನ ಮಗ ಅನ್ಕೋತಿರಲ್ಲ ಸ್ವಾಮಿ, ಮಂಡ್ಯಗೆ ಯಾಕೆ ತರಲಿಲ್ಲ ಯೋಜನೆ? ನರ್ಮ್ ಯೋಜನೆ ಮಂಡ್ಯಗೆ ಯಾಕೆ ಬರಲಿಲ್ಲ? ಹಾಸನಗೆ ಯಾಕೆ, ರಾಮನಗರಕ್ಕೆ ಯಾಕೆ ತರಲಿಲ್ಲ? ಚನ್ನಪಟ್ಟಣಕ್ಕೆ ಯಾಕೆ ತರಲಿಲ್ಲ? ಇವು ಕೂಡ ಅಭಿವೃದ್ಧಿ ಮಾಡ್ಬೋದಾಗಿತ್ತಲ್ವಾ? ಎಲ್ಲ ಹಿಂದುಳಿದಿದ್ವು ಗ್ರಾಮೀಣ ಪ್ರದೇಶಗಳಿಗೆ ತಂದ್ಕೊಡ್ಬೋದಾಗಿತ್ತಲ್ಲ ನೀವು. ನಿಮ್ಮ ಯೋಜನೆ ಅಲ್ಲ ಅದು, ಇದು ಕಾಂಗ್ರೆಸ್ ಸರ್ಕಾರದ ಯೋಜನೆ ಅಂತ ನಿಮಗೆ ನೆನಪಿಸಕ್ಕೆ ಇಷ್ಟಪಡ್ತಾ ಇದ್ದೀವಿ. ನೀವು ಮಾಡಿದಂಥ ಯೋಜನೆಗಳು, ನೀವು ಮೈಸೂರಿಗೆ ಕೊಟ್ಟಂಥ ಕೊಡುಗೆಗಳು, ಅದ್ರ ಬಗ್ಗೆ ನೀವು ಒಂದು ಶ್ವೇತಪತ್ರವನ್ನು ಹೊರಡಿಸಿ. ಕುಮಾರಸ್ವಾಮಿ ಅವರೇ, ನೀವು ಮೈಸೂರಿಗೆ ಕೊಟ್ಟಂತ ಕೊಡುಗೆಗಳ ಬಗ್ಗೆ ಶ್ವೇತಪತ್ರ ಹೊರಡಿಸಿ, ಏನೇನು ಯೋಜನೆಗಳನ್ನ ಕೊಟ್ಟಿದ್ದೀನಿ ಅಂತ. ಮಂಡ್ಯಗೆ ನೀವು ಮುಖ್ಯಮಂತ್ರಿ ಆದಾಗ 7,000 ಕೋಟಿ ಅನುದಾನವನ್ನು ಬಿಡುಗಡೆ ಮಾಡಿದ್ದೀನಿ ಅಂತ ಹೇಳಿ ಒಂದು ಪ್ರಕಟ ಮಾಡಿದ್ರಿ, ಆದೇಶ ಹೊರಡಿಸಿದ್ರಿ, ಎಲ್ಲರಿಗೂ ಕೂಡ ಹೇಳಿದ್ರಿ ಮಂಡ್ಯಗೆ 7,000 ಕೋಟಿ ಬಿಡುಗಡೆ ಮಾಡಿದ್ದೀನಿ ಅಂತ. ಎಲ್ಲಿ ಸ್ವಾಮಿ ಇದುವರೆಗಾಯ್ತು 7,000 ಕೋಟಿಯ ಕಾಮಗಾರಿಗಳೇನು? ಹಾಗಿದ್ರೆ ಮಂಡ್ಯಗೆ ಯಾಕೆ ತರಲಿಲ್ಲ ನೀವು ಯೋಜನೆಗಳನ್ನ? ನರ್ಮ್ ಯೋಜನೆ ಮಂಡ್ಯ ಜಿಲ್ಲೆಗೆ ಏನಕ್ಕೆ ತರಲಿಲ್ಲ ತಾವು? ಮೈಸೂರಿಗೆ ನಾನು ತಂದೆ, ನಾನು ಕೊಟ್ಟಿರೋದು ಈ ಕೊಡುಗೆ ಅಂತಿರಲ್ಲ ನೀವು ನಮ್ಮ ಕಾಂಗ್ರೆಸ್ ಸರ್ಕಾರದ ಯೋಜನೆಗಳನ್ನ. ಮಂಡ್ಯಗೆ ನಿಮ್ಮದೇ ಕ್ಷೇತ್ರ, ನಾನು ಮಂಡ್ಯದ ಮಣ್ಣಿನ ಮಗ ಅನ್ಕೋತಿರಲ್ಲ ಸ್ವಾಮಿ, ಮಂಡ್ಯಗೆ ಯಾಕೆ ತರಲಿಲ್ಲ ಯೋಜನೆ? ನರ್ಮ್ ಯೋಜನೆ ಮಂಡ್ಯಗೆ ಯಾಕೆ ಬರಲಿಲ್ಲ? ಹಾಸನಗೆ ಯಾಕೆ, ರಾಮನಗರಕ್ಕೆ ಯಾಕೆ ತರಲಿಲ್ಲ? ಚನ್ನಪಟ್ಟಣಕ್ಕೆ ಯಾಕೆ ತರಲಿಲ್ಲ? ಇವು ಕೂಡ ಅಭಿವೃದ್ಧಿ ಮಾಡ್ಬೋದಾಗಿತ್ತಲ್ವಾ? ಎಲ್ಲ ಹಿಂದುಳಿದಿದ್ವು ಗ್ರಾಮೀಣ ಪ್ರದೇಶಗಳಿಗೆ ತಂದ್ಕೊಡ್ಬೋದಾಗಿತ್ತಲ್ಲ ನೀವು. ನಿಮ್ಮ ಯೋಜನೆ ಅಲ್ಲ ಅದು, ಇದು ಕಾಂಗ್ರೆಸ್ ಸರ್ಕಾರದ ಯೋಜನೆ ಅಂತ ನಿಮಗೆ ನೆನಪಿಸಕ್ಕೆ ಇಷ್ಟಪಡ್ತಾ ಇದ್ದೀವಿ. ನೀವು ಮಾಡಿದಂಥ ಯೋಜನೆಗಳು, ನೀವು ಮೈಸೂರಿಗೆ ಕೊಟ್ಟಂಥ ಕೊಡುಗೆಗಳು, ಅದ್ರ ಬಗ್ಗೆ ನೀವು ಒಂದು ಶ್ವೇತಪತ್ರವನ್ನು ಹೊರಡಿಸಿ. ಕುಮಾರಸ್ವಾಮಿ ಅವರೇ, ನೀವು ಮೈಸೂರಿಗೆ ಕೊಟ್ಟಂತ ಕೊಡುಗೆಗಳ ಬಗ್ಗೆ ಶ್ವೇತಪತ್ರ ಹೊರಡಿಸಿ, ಏನೇನು ಯೋಜನೆಗಳನ್ನ ಕೊಟ್ಟಿದ್ದೀನಿ ಅಂತ. ಮಂಡ್ಯಗೆ ನೀವು ಮುಖ್ಯಮಂತ್ರಿ ಆದಾಗ 7,000 ಕೋಟಿ ಅನುದಾನವನ್ನು ಬಿಡುಗಡೆ ಮಾಡಿದ್ದೀನಿ ಅಂತ ಹೇಳಿ ಒಂದು ಪ್ರಕಟ ಮಾಡಿದ್ರಿ, ಆದೇಶ ಹೊರಡಿಸಿದ್ರಿ, ಎಲ್ಲರಿಗೂ ಕೂಡ ಹೇಳಿದ್ರಿ ಮಂಡ್ಯಗೆ 7,000 ಕೋಟಿ ಬಿಡುಗಡೆ ಮಾಡಿದ್ದೀನಿ ಅಂತ. ಎಲ್ಲಿ ಸ್ವಾಮಿ ಇದುವರೆಗಾಯ್ತು 7,000 ಕೋಟಿಯ ಕಾಮಗಾರಿಗಳೇನು?